ಗಿರಿ, ನಿಮ್ಮ ತಂಗಿ ಏನು ಅನ್ಕೊಂಡಾಳ ನನ್ನ? ನನಗ ಮನಿ ಕೆಲಸ ಮಾಡು, ನಾವು ಹೊರಗೆ ಹೋಗಿ ದುಡ್ಕೊಂಬಂದು ಕೊಡ್ತೀವಿ ಅಂತಂತಾಳ. ನನ್ನೇನು ಈ ಮನಿ ಕೆಲಸದವ್ರನ್ನ ಮಾಡಿರ ನೀವೆಲ್ಲ? ನನ್ನ ಕೈಲಿ ಆಗಲ್ಲ ಗಿರಿ. ನನಗೆ ಹೆಡಕ ತಿರುಗಿಸಿ ಮಾತಾಡ್ತಾಳ ನಿಮ್ಮ ತಂಗಿ.
ಮನಿ ಪರಿಸ್ಥಿತಿ ಹಂಗತಿ ಐತಿ ಗೌರಿ, ಮತ್ತು ಎಲ್ಲರೂ ದುಡಿಬೇಕು, ದುಡ್ದಾಗನ ನಮ್ಮ ಮನೆ ನಡಿತೈತಿ. ಮತ್ತು ಅವ್ರಿಬ್ರು ಹೊರಗೆ ದುಡ್ಕೊಂಬರ್ತಾರ, ನೀ ಕಡಿಕ ಮನ್ಯಾಗ ಒಂದು ಸ್ವಲ್ಪ ಅಡಿಗೆ ಅದು ಮಾಡ್ಕೊಳಕ್ಕೂ ಆಗಂಗಿಲ್ಲನ? ಆಕೆ ಅಂದಿದ್ರಾಗ ಏನೂ ತಪ್ಪಿಲ್ಲ, ಮನೆ ಕೆಲಸ ಮಾಡ್ಬೇಕು ನೀನು.
ಅಂದ್ರ ನನ್ನ ಆಸ್ತಿ ಬರ್ತದಂತೇಳಿ ಮೊದ್ಲೇಕೆ ಏನೂ ಕೆಲಸ ಮಾಡಿಸ್ಕೊಡ್ತಿದ್ದಿಲ್ಲ, ಈಗ ನಂದೇನು ಬರಂಗಿಲ್ಲ ಅಂತಂದ ಹಿಂಗೆಲ್ಲ ಮಾಡಕತ್ತಿಯಲ್ಲ ನೀನು.
ನೋಡು, ದುಡ್ಡ ಎಲ್ಲ ದುಡ್ಡು ಇತ್ತಂದ್ರೆ ಬೇಕಾದ್ ಮಾಡ್ಬೋದು. ಈಗ ಸದ್ಯಕ್ಕೆ ನಮ್ಮ ಹತ್ರ ರೊಕ್ಕಿಲ್ಲ, ಮತ್ತು ನಾ ತರೋ ಪೇಮೆಂಟ್ನ್ಯಾಗ ನಮ್ಮ ಹೊಟ್ಟಿಗೆ ಬಟ್ಟಿಗೆ ಚಾಟಿ ಆಗಿ ಹೋಗ್ಬಿಡ್ತತಿ. ಮತ್ತು ಜೀವನ ಅಂತ ಐತಲ್ಲ, ಹೌದಿಲ್ಲ? ಮಾಡಬೇಕು. ಇನ್ನು ನಮ್ಮ ತಂಗಿ ಲಗ್ನ ಮಾಡ್ಬೇಕು ನಾನು, ನಂದೇ ಆದಂಥ ಜವಾಬ್ದಾರಿ ಅದಾವ, ಅದನ್ನು ನಿಭಾಯಿಸಬೇಕು ನಾನು.
ಅದು ನಿನ್ನ ಕರ್ಮ, ನೀನು ನನ್ನ ಮೋಸ ಮಾಡಿ ಲಗ್ನ ಆಗಿ ನೀ ಮಾಡ್ಕೊ, ಆದ್ರೆ ನಾನು ಯಾವುದೇ ಕಾರಣಕ್ಕೂ ಮನೆ ಕೆಲಸ ಮಾಡಂಗಿಲ್ಲ.
ಆಯ್ತು, ಮನೆ ಕೆಲಸ ಮಾಡಂಗಿಲ್ಲ ಅಂದ್ರೆ ಹಂಗಾರೆ ಹೊರಗೆ ಹೋಗಿ ದುಡ್ಕೊಂಬಾ, ಅವ್ರಿಬ್ರು ಮನೆ ಕೆಲಸ ಮಾಡ್ತಾರ.
ನಾನು ಹೊರಗೆ ಹೋಗಿ ದುಡಿಬೇಕಾ? ನೋ ಚಾನ್ಸ್. ನಾನು ಯಾಕೆ ಹೋಗಿ ದುಡಿಬೇಕು? ನನಗೇನು ಅಂಥದ್ದು ಕರ್ಮ ಬಂದತಿ?
ದುಡಿಲಾರ್ದ ದುಃಖ ಬಡಿಲಾರ್ದ ಆ ಹೊಟ್ಟೆಗೆ ಊಟ ಸಿಗಂಗಿಲ್ಲ, ಮೈಗೆ ಬಟ್ಟೆ ಸಿಗಂಗಿಲ್ಲ. ನಾ ಏನು ಆಗರ್ಭ ಶ್ರೀಮಂತ ಅಲ್ಲ, ಎಲ್ಲ ಇದ್ದಲ್ಲಿನ ತಂದು ಕೊಡಾಕ. ನೋಡು ಗೌರಿ, ಯಾವ್ದಾರ ಒಂದು ಮಾಡಬೇಕು.
ನನಗಾಗಂಗಿಲ್ಲ, ನಾ ಇಲ್ಲಿ ಇರಂಗಿಲ್ಲ.
ನೀ ದಿನಾ ಒಂದಕ್ಕೂ ನಮ್ಗೆ ಧಮಕಿ ಹಾಕಕ್ಕೆ ಹೋಗ್ಬೇಡ. ಇರಂಗಿಲ್ಲ ಅಂದ್ರೆ ಬಿಟ್ಟು ಹೋಗ್ಬೋದು, ನಾ ಏನ ಇರ ಅಂತೇಳಿ ಒತ್ತಾಯನೂ ಮಾಡಂಗಿಲ್ಲ ನಿನಗೆ. ಆದ್ರೆ ಏನಪ್ಪ ಅಂದ್ರೆ ನನ್ನಿಂದನೂ ತಪ್ಪಾಗ್ಯಾವು, ನಿನ್ನಿಂದನೂ ತಪ್ಪಾಗ್ಯಾವು. ಅದೇ ತಪ್ಪನ್ನ ಹೇಳ್ಕೊಂತ ಹೋದಲ್ಲಿ ಏನೂ ಇಲ್ಲ. ಅದಕ್ಕೆ ನಾ ಅಂತೀನಿ ಹೊಂದ್ಕೊಂಡು ಹೋಗು.
ನನ್ನ ಕೈಲಿ ಆಗಂಗಿಲ್ಲ.
ಆಗಂಗಿಲ್ಲ ಅಂದ್ರೆ ನೀನು ತಿಳಿದಿದ್ದು ಮಾಡ್ಕೊ. ನಂಗೆ ಡ್ಯೂಟಿಗೆ ಟೈಮ್ ಆಗುತ್ತೆ, ನಾನು ಹೋಗ್ತೀನಿ.
ನನ್ನ ಪರಿಸ್ಥಿತಿ ಹೆಂಗೆ ಬಂತಪ್ಪ. ಅಯ್ಯೋ ದೇವ್ರೇ, ಏನು ಮಾಡಲಿ ನಾನು? ನನ್ನ ಮನೆ ಕೆಲಸ ಎಲ್ಲ ಬರಂಗಿಲ್ಲ, ಹೊರಗೆ ಹೋಗಿ ದುಡಿಬೇಕಂದ್ರೆ ನನ್ನ ಕೈಲಿ ಆಗಂಗಿಲ್ಲ. ಅವ್ರು ಹೇಳ್ದಂಗೆ ಕೇಳ್ಬೇಕು ನಾನು. ಮನೆ ಬಿಟ್ಟು ಈಗ ಎಲ್ಲಿ ಹೋಗ್ಲಿ? ಹೋಗ್ಬೇಕು ನನ್ನ ತವ್ರ ಮನೆಗೆ. ಅವರು ಸುಮ್ಮಿರ್ತಾರನ? ನನ್ನ ಒಳಗೆ ಕರ್ಕೊಂಡ್ಬಿಡ್ತಾರನ? ನಮ್ಮವ್ವ ಕಾಲ್ಮರಿನೇ ತೊಗೊಂತಾಳ ನನಗೆ. ಹೆಡಕ್ಕೆ ತಿರುಗಿಸಿ ಮಾತಾಡೀನಿ. ಈಗ ಹೋಗಿ ನನ್ನ ಪರಿಸ್ಥಿತಿ ಹಿಂಗತಿ ಆಗೈತೆ ಅಂದ್ರೆ ನನ್ನ ಚೀಟು ಅಂತಾರೆ. ಬೇಡ, ನಾ ಹೋಗಂಗಿಲ್ಲ, ನನ್ಗೆ ಅವಮಾನ ಮಾಡ್ತಾರೆ. ನಾನು ಎಲ್ಲರ ಮುಂದೂ ತಲೆ ತಗ್ಸಕ್ಕೆ ನನಗೆ ಇಷ್ಟ ಇಲ್ಲ. ಗೌರಕ್ಕ, ನೀ ಎದಕ್ಕೆ ನನ್ನ ಮನೆಗೆ ಬಂದಿಲ್ಲ? ನೀನು ಬಾ ಅಂತ ಹೇಳ್ದವ್ರು ಯಾರು? ಅಕ್ಕ ಸಿಟ್ಟು ಮಾಡ್ಕೋಬೇಡ. ದೀಪಾವಳಿ ಹಬ್ಬಕ್ಕಂತೇಳಿ ಅವ್ವ ಚಕ್ಲಿ, ಕೋಡ್ಬಳೆ, ಉಂಡೆ ಅವನ್ನೆಲ್ಲ ಮಾಡಿದ್ಲ. ಅದಕ್ಕೆ ನಿನ್ಗೆ ಕೊಟ್ಟು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಇದೆಲ್ಲ ಅವನ ಪ್ಲ್ಯಾನ್ ಅಂತ ನನಗೆ ಗೊತ್ತೈತಿ. ಅಂದ್ರೆ ಹೆಂಗದಾಳ ನೋಡ್ಕೊಂಬಾ ಅಲ್ಲೇ ಈಕಿ ಹೋಗಿ ಏನು ನೆಲಕ್ಕೆ ಬಿದ್ದಾಳೋ ಎದ್ದಾಳೋ ನೋಡ್ಕೊಂಬಾ ಅಂತ ಕಳ್ಸಾಳ, ಹೌದಿಲ್ಲ? ಅಕ್ಕ ಹಿಂಗ್ಯಾಕೆ ಮಾತಾಡ್ತಿ? ಆ ಥರ ಏನಿಲ್ಲಕ್ಕ. ಅವಾಗ ನಾನು ಹೋಗ್ತೀನಿ ಅಂತಂದೆ. ಅವನ ಪ್ರೀತಿಯಿಂದ ಕಟ್ಟಾಳಿ ಅವನ್ನ. ಆಕೆ ಏನೂ ಮಾತಾಡಿಲ್ಲ ನಿನ್ನ ಬಗ್ಗೆ. ಅವನ ಮ್ಯಾ ತಪ್ಪು ತಿಳ್ಕೊಬೇಡಕ್ಕ. ನನಗೆಲ್ಲ ಗೊತ್ತೈತ್ಲೆ, ಸುಮ್ಮನೆ ಇರು. ಅವು ಏಟದಳ ನೀ ಏಟದಿ ಅನ್ನೋದೆಲ್ಲ ಗೊತ್ತೈತೆ ನನಗೆ.
ಎಲ್ಲರೂ ಬರೀ ನಾಟಕ ಮಾಡೋರ ಆದ್ರ ನನ್ನ ಲೈಫ್ ಚಂದಾಗಿರ್ಬಾರ್ದು ಅಂತೇಳಿ ಅವ್ವ ಇಷ್ಟೆಲ್ಲ ನಾಟಕ ಆಡಿದ್ಲ. ಅಂದ್ರೆ ತನ್ನ ಕಾಲ ಬಂದು ಬೀಳಿ ಅಂತೇಳಿ. ನಾನು ಸತ್ರು ಬೀಳಂಗಿಲ್ಲ ಕಾಲ ಬಂದು, ಅದು ಎಷ್ಟೇ ಕಷ್ಟ ಆಗಲಿ ಇಲ್ಲೇ ಜೀವನ ಮಾಡ್ತೀನಿ ನಾನು. ಏನು ಮೋಸ ನೋಡಕತ್ತಾಳನ ಅಕ್ಕ? ಅವನ ಮ್ಯಾಗ ಸುಮ್ಮನೆ ಅಪಾರ್ಥ ಮಾಡ್ಕೋತಿ. ಅವ್ವ ನಿನ್ನ ಬಗ್ಗೆ ಏನೂ ಅಂದಿಲ್ಲ ಗೊತ್ತನ? ಹೋಲ್ ಬಿಡ, ಅದನ್ನು ಮಾತಾಡಿದ್ರೆ ಸುಮ್ಮನೆ ನೀನು ಕೇಳುವಂಥ ಪರಿಸ್ಥಿತಿಯಾಗಿಲ್ಲ. ಸುಮ್ಮನೆ ಮಾತಾಡೋದ ತಪ್ಪು. ಅಕ್ಕ, ನನ್ನ ಮದುವೆ ಐತಿ, ಅದಕ್ಕೆ ತುಳಸಿ ಹಬ್ಬದ ದಿನ ಐತಿ, ಮತ್ತು ಮದುವೆಗೆ ನೀನು ಭಾವರು ಬರಲ್ಲ. ನಿನ್ನ ಮದುವೆಗೆ ನಾನು ಬರ್ತೀನಿ. ಅಂದ್ರೆ ಅಲ್ಲಿ ಅವಮಾನ ಮಾಡ್ಬೇಕಲ್ಲ, ವರ್ಚಸಿ ನಾಯಕಿ ಅಂತ ತೋರಿಸ್ಕೋಬೇಕಲ್ಲ, ನಾನು ಮೇಲದೀನಿ ನೀ ಕೆಳಗದಿ ಅಂತ ತೋರಿಸ್ಕೋಬೇಕಲ್ಲ. ನನಗೆ ಗೊತ್ತೈತ್ಲಿ, ನೀನು ಯಾವಾಗಿದ್ರು ನನ್ನ ಮ್ಯಾಗ ಒಂಥರ ಸೇಡ್ ಇಟ್ಟೈತಿ, ನನಗೆ ಗೊತ್ತೈತಿ. ಮೊದ್ಲೇಕ ಅವನ್ನ ನಿನ್ನ ಬುಟ್ಟಿ ಹಾಕೊಂಡು ಹಿಂದೆಗಡೆ ಆಸ್ತಿ ಎಲ್ಲ ಕೊಡ್ಲಾರ್ದಂಗೆ ಮಾಡಿಟ್ಟಿ. ಈಗ ನಿನ್ನ ವರ್ಚಸ್ ನೋಡಕ್ ಬರ್ಬೇಕನ? ಹೋಗಲೇ, ಯಾವಂಗ್ ಬೇಕ ನೀನು ಉಂಡಿ ನಿನ್ ಗೆಂಡಿ ತೊಗೊಂಡು ಹೋಗು. ಇನ್ನೊಮ್ಮೆ ನನ್ನ ಮಕ ನೋಡಕ್ ಬರಬೇಡ. ನೀ ಎಷ್ಟು ಕೆಟ್ಟ ಹುಳ ಅದಿ ಅನ್ನೋದು ನನಗೆ ಗೊತ್ತೈತಿ. ನನ್ನ ಮನಸ್ಸಿನಾಗ ಆ ಥರ ಏನು ಭಾವನೆ ಇಲ್ಲಕ್ಕ, ಯಾಕೆ ನನ್ನ ಮೇಲೆ ಅಪಾರ್ಥ ಮಾಡ್ಕೊಳಕತ್ತಿ? ಇದೆಲ್ಲ ನಾನೇನು ಹೇಳ್ಕೊಟ್ಟಿಲ್ಲಕ್ಕ. ನನಗೆ ಗೊತ್ತೈತ್ಲೆ, ಅವಾಗೆಲ್ಲ ಸಹಾಯ ಮಾಡ್ದಂಗೆ ಮಾಡಿ ಅವನ್ ಬುಟ್ಟಿ ಹಾಕೊಂಡು ನಮ್ಮ ಮೊದ್ಲೇಕಿದ್ರು ಹಂಗ ಮಾಡ್ಕೊಂತ ಬಂದು ಈಗನೂ ಅದನ್ನ ಮಾಡಿದೆ. ನನಗೆ ಗೊತ್ತೈತಿ ನೀನು ಮಾಡಿದ್ದು. ಮತ್ತು ನೀನು ಹೆಂಗೈತಿ ಗೊತ್ತಾ? ಮೇಲೆ ಆಕಳ ಮುಖ, ಒಳಗಡೆ ವ್ಯಾಘ್ರನ ಮುಖ ಐತಿ ನಿಂದು. ನನಗೆಲ್ಲ ಗೊತ್ತಾಗೈತಿ ನೀನು ಹಲ್ಕಟ್ಗಿರಿ. ನನ್ನ ಮುಂದೆ ಮೊಸಳಿ ಕಣ್ಣೀರು ಹಾಕಕ್ಕೆ ಬರಬೇಡ, ತೊಲಗತ್ತಾಗ. ಅನ್ಸೂಯಿ ಅಲ್ಲಲ್ಲಿ ಇವತ್ತು ತವ್ರ ಮನೆ ಬಂದು ಆಲೆ ಒಗ್ಯಾನ ಮಾಡಕ್ ಬಂದಿಯಲ್ಲ ಗಂಡನ್ ಬಿಟ್ಟು. ಏನು ಮಾಡಲಿಲ್ಲ ಕವಿತಿ, ನಮ್ಮ ಚಿಗವ್ಗೆ ಬೇರೆ ಆರಾಮಿಲ್ಲ. ನಮ್ಮ ಶಿಲ್ಪ ಹೋಗಂಕ್ರು ಕೈಗೆ ಏನೋ ಮಾಡ್ಕೊಂಡಾಳ, ಅದಕ್ಕೆ 3 ದಿನದ ಅರ್ಬಿ ಹಂಗೆ ಇಟ್ಟಿದ್ರು. ಮತ್ತು ಇನ್ನೇನು ಮಾಡ್ಲಿಕ್ಕೆ ಕಣ್ಣಿಲ್ಲ ನೋಡಿ ಬಿಡೋಕ್ಕಾಗುತ್ತಾ? ಅದಕ್ಕೆ ಒಗ್ಯಾಕಂತ ಬಂದೆ. ಯವ್ವ, ನಿಮ್ಮ ಚಿಗವ್ವ ನಿಮ್ಮ ತಂಗಿ ನಾಟಕ ಆಡ್ತಾರಲಿ, ಅದು ನಿನಗೆ ಗೊತ್ತಾಗಂಗಿಲ್ಲ. ಬೇಕಂತ ಮಾಡ್ಯಾರ, ಹೋಲ್ ಬಿಡು. ಬೇಕಂತ ಮಾಡ್ಯಾರ ಬ್ಯಾಡ ಅಂತ ಮಾಡ್ಯಾರ ಇರುವಲ್ದಕ್ ಬಿಡು. ನಿನಗಾಣ ಚಂದ ಅದ ಅನ್ಲಿ, ನಸೀಬ ಜೋರಾತ್ವ. ನೌಕರಿದಾರ ಲಗ್ನ ಮಾಡ್ಕೊಂಡು ನಸೀಬ್ ಜೋರಾತು. ನಂದು ಐತ್ ನೋಡು ಗಂಡ. ದಿನ ನಾವು ಹೊಲ್ದಾಗ ದುಡಿಬೇಕು. ಒಕ್ಕಲಿಗೆ ಅವ್ನ್ ಹೋಗಿ ಕೊಟ್ಬಿಟ್ರ ಅಲ್ಲಿ ದಿನ ಹೊಲಕ್ಕೆ ಹೋಗ್ದ ಗತಿ ಇಲ್ಲ ನೋಡ್ ನಂದು. ಹಬ್ಬಕ್ಕೆ ಬಾ ಅಂದ್ರೆ ಇಲ್ಲ, ಹೊಲ್ದಾಗ ದಗದೈತಿ ಅಂತೇಳಿ ಬರಲಿಲ್ಲ. ನೋಡ್ಬಾ ನಿನ್ನ ಗಂಡ ಹೆಂಗೋ ಬಂದ ನಿನ್ ಕೂಡ. ಇಬ್ರು ಗಂಡ ಹೆಂಡತಿ ಚಂದ ಅದಿರಿ ಸಾಕು. ಇಲ್ಲಿ ಅಂಕರು ತವ್ರ ಮನೆ ತುಸ ಕಷ್ಟಪಡ್ಲಿಲ್ಲ ನೀನು. ಈಗರ ಗಂಡನ ಮನ್ಯಾಗ ಗಂಡನ ಕೂಡ ಆರಾಮಾಗಿದೆಯಲ್ಲ, ಅಷ್ಟೇ ಸಾಕು. ಏನ್ಲಿ ಸರ ಪರ ಜೋರು ಹಾಕೊಂಡಿಲ್ಲ, ಏನು ನಿನ್ ಗಂಡ ಮಾಡಿಸ್ಕೊಟ್ಟ ನಾನು? ಇಲ್ಲ ಲೇವ, ನಮ್ಮ ಅತ್ತಿ ಕೊಟ್ಟಾರ, ಅವ್ರದಂತದ ನಮ್ಮ ಅತ್ತಿ ಕೊಟ್ಟಾರ. ನಮ್ಮ ಅತ್ತಿ ನನ್ನ ಮ್ಯಾಗ ಭಾಳ ಜೀವದಾರ್ಲಿ. ನಾ ಏನು ತಾಯಿ ಪ್ರೀತಿ ಕಾಣಲಿಲ್ಲ, ಆದ್ರೆ ತಾಯಿ ಪ್ರೀತಿ ಹೆಂಗಿರ್ತತೆ ಅಂತೇಳಿ ನಮ್ಮ ಅತ್ತಿ ತೋರಿಸ್ಕೊಟ್ಲವ. ನಮ್ಮ ಅತ್ತಿ ಭಾಳ ಚಲೋ ಅದಾರ. ಚಲೋ ಆತಲ್ಲ, ಹಂಗಾರೆ ರೊಟ್ಟಿ ತುಪ್ಪದಾಗ ಬಿತ್ತ. ನೀನು ಇತ್ತ ಬರಾಕ ಹೋಗ್ಬೇಡ್ಲಿ, ಇವರು ನಿಮ್ಮ ಚಿಗವ್ರ ಒಟ್ಟ ಸರಿ ಇಲ್ಲ. ಶಿವಮ್ ಬಂದ್ ನೋಡಲಿ, ಅಲ್ಲೇ ದಾರ್ಯಾಗ ಹೊಂಟಿದ್ನ್ಯಾ, ನಮ್ಮ ಮನ್ಸು ಏನ್ ನೋಡಿದೆ, ಮಾತಾಡ್ಸ್ಕೊಂಡು ಹೋದ್ರಾತಂತ ಬಂದೆ. ಏನವ ಅನ್ಸು, ಆರಾಮದಿಯಾ? ಹ್ಞೂ ಬೇಮ, ನೀ ಆರಾಮದಿ ಇಲ್ಲ? ಏನು ಆರಾಮವ? ಏನು ನಿಮ್ಮ ಚಿಗವ ನೀನ್ ಗಂಡನ ಮನ್ಯಾಗಿದ್ದ ಬರನ ಒಗ್ಯಾನ ಮಾಡಕ ಕಳ್ಸಾನು?
ಹೊಲಸಿ ಹೆಂಗ್ ಸದಾಳಾಕಿ, ಒಟ್ಟ ಸರಿ ಇಲ್ಲಕಿ. ನೀ ಇಲ್ಲಿಗೆ ಎದಕ್ಕೆ ಬರಾಕ್ ಹೋದಿ ಗಂಡನ್ ಕರ್ಕೊಂಡು? ಹಬ್ಬಕ್ಕಂತೇಳಿ ಅಪ್ಪ ಕರಿಯಾಕ ಬಂದ, ಹಳೆತನದ್ದೇನೋ ಮಾಡ್ತಾರಂತಲ್ಲಮ್ಮ, ಅದಕ್ಕೆ ಬಂದ. ನೀನ ಭಾಷೆ ಕೇದಿ. ಹಾ, ಅಲ್ಲ, ಗಂಡನ್ ಕರ್ಕೊಂಡ್ ಬಂದಿ, ಗಂಡನ್ ಮುಂದೆ ಕುಂದು ಇರೋದ್ ಬಿಟ್ಟು ಗಂಡನ್ ಬಿಟ್ಟು ಇಲ್ಲಿ ಹೋಗಿ ಏನ ಮಾಡಕ್ ಬಂದೇನ? ಅಲ್ಲಿ ನೋಡು, ನಿಮ್ ಚಿಗವ ನಿಮ್ ತಂಗಿನ ಬೈಕ್ನ್ಯಾಗ ಹತ್ತಿಸಿ ಅಡ್ಡಾಡ್ಸಕತ್ತಾಳ ನೋಡ್ ನಿನ್ ಗಂಡನ್ ಕೂಡ. ನಿಮ್ ಚಿಗವ ನಿಮ್ಮ ಅವ್ವನ್ನ ನಿಗರಿ ಬಡದ್ಲು, ಬಡದು ತಾನು ನಿಮ್ಮ ಅಪ್ಪನ ಲಗ್ನ ಆದ್ಲು. ಈಗ ನಿನ್ ಜೀವನದಾಗು ಹಿಂಗ ಮಾಡ್ತಾಳ ನಿಮ್ಮ ಚಿಗವ್ವ, ನನಗ್ ಗೊತ್ತಾಗೈತಿ, ಭಾಳ ಹೊಲಸದಾಳಾಕಿ. ಏನ್ ಹೇಳಕತ್ತಿಯಮ್ಮ? ನಮ್ಮವ್ವ ಎದೆ ಹೊಡ್ಕೊಂಡು ಸತ್ತಿಲ್ಲ? ಎಲ್ಲಿದೆ ಯವ್ವ? ನನಗೆ ಗೊತ್ತೈತಿ, ಆಕಿ ಹುರಿ ನಾಕೋದಿನಿ. ನಿಮ್ಮವ್ವ ತಂಗಿ ಅಂತೇಳಿ ತಂದಿಟ್ಕೊಂಡ್ಲು. ಈಗೀಗೆ ನಿಮ್ಮವ್ವಂದು ಏಳಿಗೆ ಸಹಿಸಕ್ಕಾಗ್ಲಿಲ್ಲ. ಇನ್ನ ನನ್ನ ಯಾರು ಲಗ್ನ ಮಾಡ್ಕೊಡಂಗಿಲ್ಲ, ಇನ್ನು ನನ್ನ ಲಗ್ನ ಆಗಂಗಿಲ್ಲ ಬಾ ಅಂತೇಳಿ ನಿಮ್ಮವ್ವ ಜಡಿಗೆ ಬಿದ್ಲು. ಅದ ನೆಪ ಇಟ್ಕೊಂಡು ತೆಲುಗುಂಬೋತಿ ಸಾಯಿ ಹೊಡೆದ್ಲು ನಿಮ್ಮವ್ವನ್ನ. ನಿಮ್ಮವ್ವಂದು ಎಂತು ಸ ಬಂಗಾರ ಇತ್ತ, ಒಟ್ಟು ಎದಿ ಮ್ಯಾಗ ಏರ್ಕೊಂಡು ಕುಂತಾಳ ನೋಡು. ಈಗ ಹೊಳ್ಳಿ ನಿನ್ ಜೀವನದಾಗ ಆಟ ಆಡಕತ್ತಾಳ ನಿಮ್ಮ ಚಿಗವ್ವ. ನಾನು ಆಗೆಲ್ಲಿ ಬರೋ ಮುಂದಾಗ ನೋಡಿದೆ, ನಿಮ್ಮ ತಂಗಿ ಏನು ನಿನ್ನ ಗಂಡನ್ನ ತೆಕ್ಕಿ ಬಡ್ಕೊಂಡು ಕುಂತಾಳ. ನಿಮ್ಮ ತಂಗಿನೂ ಅವ್ರವ್ನ ಗತಿನ ಅದಾಳ. ನಾ ಹೇಳ್ತೀನಿ ನೋಡು ಅನ್ಸೂಯ, ಗಂಡನ್ನ ಅವನ್ನ ಸೆರಗ್ನ್ಯಾಗ ಗಂಟು ಹಾಕಿಟ್ಕೋಬೇಕು. ಹೆಣ್ಣನ್ನು ಮಾಯ ಜಾಲದಾಗ ಒಮ್ಮೆ ಸಿಕ್ಕಾಕೊಂಡ್ರೆ ಮುಗಿದು ಹೋತು. ಇವರು ಮಾಯಂಗಿನಿಯರು. ನಿಮ್ಮ ಚಿಗವ್ವ ಸುಮಾರು ಭಾಳ ಅದಾಳವ, ನಿನ್ನ ಜೀವನದಾಗ ಇನ್ನೂ ಆಟ ಆಡ್ತಾಳ. ನಿನ್ನ ಗಂಡನ್ನ ಬಿಟ್ಟು ಕೊಡಬ್ಯಾಡ ನೀನು. ಬೇಕಂತ ಕಳಿಸ್ಯಾಳಕಿ ನಿನ್ನ ಒಗ್ಯಾನ ಮಾಡಾಕ. ನನಗೆಲ್ಲ ಗೊತ್ತಾತೇವ. ಅಲ್ಲಮ್ಮ, ನಿನಗೆಲ್ಲ ಸತ್ಯ ಗೊತ್ತಿದ್ರು ಮಮ್ಮಿ ನನ್ನ ಮುಂದೆ ಹೇಳೇ ಇಲ್ಲ, ಇವತ್ತು ಹೇಳಾಕತ್ತಿ. ಸಮಯ ಬಂದಿದ್ದಿಲ್ಲವ, ಇನ್ನು ನಿನಗ ನಿನ್ನ ಜೀವನನು ಹಾಳು ಮಾಡ್ತಾಳ ನಿಮ್ಮ ಚಿಗವ್ವ ಅಂತೇಳಿನ ಅದಕ್ಕೆ ಇವತ್ತು ಹೇಳಾಕತ್ತೀನಿ. ಹೇಳುವಂಥ ಸಂದರ್ಭ ಬಂತು ಹೇಳಿನಿ. ಇನ್ನು ನೀನು ಹೆಂಗಿರ್ಬೇಕು ಹಂಗತಿ ಇರು. ನಾಲ್ಕ ದಿನದಾಗ ನಿಮ್ಮ ಚಿಗವ್ವ ನಿನ್ನ ಗಂಡನ ಮಳ ಮಾಡಿ ನಿಮ್ಮ ತಂಗಿ ಕರ್ತಾಳ, ನೀನು ಹುಷಾರಾಗಿರು. ಅನ್ಸು ಈ ನಿಂದು ಒಳ್ಳೆತನ ದುರುಪಯೋಗ ಪಡಿಸ್ಕೊಳಕತ್ತಾರ್ಲಿ. ಆಕಿ ಶಿವಮ್ ಹೇಳೋದು ಕರೆಕ್ಟ್ ಐತಿ. ನೀ ಏನು ಅಲ್ಲಿಂದ ಇಲ್ಲಿ ಕೆಲಸ ಮಾಡಕ್ ಬಂದೇನು? ಈ ಸತಿ ಬಿಡಬೇಡ್ಲಿ ಅವ್ರನ್ನ ಆಟ ಆಡಿಸ್ ನೀನು. ನಿಮ್ಮವ್ಗ ಅನ್ಯಾಯ ಮಾಡ್ಯಾರಲ್ಲ, ಇವ್ರಿಗೆ ಸರಿಯಾದ ಪಾಠನ ಕಲಸ್ ನಿಮ್ಮ ಚಿಗವ್ಗ. ನೀನ್ ಏನ ಅನ್ಕೊಂಡ ಅಲ್ಲೇ ಮತ್ತೆ ನಿನ್ ಜೀವನದಾಗ ಆಟ ಆಡಕತ್ತಾಳ, ಹಂಗ ಬಿಡಬೇಡ್ಲಿ ಅನ್ಸುಯಿ. ಆಕಿ ಬೇಷ ಪಾಠ ಕಲಿಸಿ ಹೋಗು ನೀ ಈ ಸತಿ. ಸ್ವಂತನ ಅಕ್ಕನ ಸಾಯಿ ಹೊಡೆದ್ ಬಿಟ್ಲಲ್ಲೇ ನಮ್ಮ ಚಿಗವ್ವ. ಈಗ ನನ್ನ ಜೀವನನೂ ಹಾಳು ಮಾಡ್ಬೇಕಂತ ನಿಂತಾಳಲ್ಲ, ಎಷ್ಟು ಇರ್ಬೇಕಿಕ್ಕಿದು. ನಾ ಏನ್ ಅಂತದ ಅನ್ಯಾಯ ಮಾಡೇನ್ಲೇವ. ಸಮಾಧಾನ ಮಾಡ್ಕೊ. ಅತ್ಕೊಂತ ಕುಂತ್ರ ಕೆಲಸ ಬಗೆಹರಂಗಿಲ್ಲ, ಅತ್ಕೊಂತ ಕೂಡುವಂಗಿಲ್ಲ. ಇನ್ನು ನೀ ಧೈರ್ಯದಿಂದ ಮಾತಾಡಕ್ಕಲಿ. ನಿನ್ ತವ್ರ ಮನಿ ಐತಿ, ಕುಂತ ತಿಂದು ಹೋಗು. ನೀ ಏನ್ ಕೆಲಸ ಮಾಡಕ್ ಬಂದೇನು? ಶಾಣಿಕೆ ಹೇಳು. ಹೊಳತಾಳ ಈಕಿ, ನಿನ್ನ ಅಳುನ ಆಕಿ ದುರುಪಯೋಗ ಮಾಡ್ಕೊಂಡಾಳ. ಅಲ್ಲಿ ನೀ ಯಾಕೆ ಇವ್ರಿಗೆ ಹೆದರ್ತಿ?
ನಿನ್ನ ಗಂಡ ನೌಕರದವ ಅದಾನ. ನಿಂದ ಗಂಡನ ಮನಿ ಬೇಕು ಬೇಡದ ಐತಿ ನಿನ್ನ ಗಂಡನ ಮನ್ಯಾಗ. ನೀ ಯಾಕೆ ಇವ್ರಿಗೆ ಹೆದರ್ತಿ? ನೋಡ್ಲೆ, ಯಾರಿಗೆ ಹೆದರುವಂತ ಅವಶ್ಯಕತೆನೂ ಇಲ್ಲ, ಏನಿಲ್ಲ. ನಿಮ್ಮ ಚಿಗವಾಗ ಮಾತ್ರ ಬೇಷ ಪಾಠನ ಕಲಸ, ಬೇಷ ಮಾತಾಡಕ್ಕಲ್ಲಿ. ನೀ ಆಕಿಗೆ ಒಮ್ಮೆ ಇದ್ರ ಮಾತಾಡಿಲ್ಲ, ಅದಕ್ಕೆ ಹಂಗತಿ ಎಬ್ಸ್ಯಾರ ಅವ್ರು. ನೀವೇನ ಅನ್ರಿ, ಯಾರು ಒಳ್ಳೆಯವ್ರು ಇರ್ತಾರಲ್ಲ ಅವ್ರ ದುರುಪಯೋಗ ನಮ್ಮ ಮಂದಿ ಭಾಳ ಪಡ್ಕೊಂತಾರ್ರಿ. ಅದನ್ನ ದುರುಪಯೋಗ ಪಡಿಸ್ಕೊಂಡು ತಾವು ಉದ್ಧಾರ ಆಗವ್ರು ಇಂಥರ ಭಾಳ ಆಗಿಬಿಟ್ಟಾರ್ರಿ. ಅದಕ್ಕೆ ನಾವು ಕಾಲ ಅವಕಾಶ ಕೊಡಬಾರ್ದು, ಅದಕ್ಕೆ ತಕ್ಕ ಪಾಠನ ಅವರಿಗೆ ಕಲಿಸ್ಬೇಕಂತೀನ್ರಿ ನಾನು. ನೀವೇನಂತೀರಿ? ಈ ವಿಡಿಯೋ ಇಷ್ಟ ಆತಂದ್ರೆ ಒಂದು ಲೈಕ್ಸ್ ಕೊಡ್ರಿ, ಶೇರ್ ಮಾಡ್ರಿ, ಕಾಮೆಂಟ್ ಮಾಡ್ರಿ. ಹೊಸದಾಗಿ ಯಾರು ನಮ್ಮ ಚಾನಲ್ ನೋಡಕತ್ರಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇದು ಇನ್ನು ಮುಂದೆ ಚಂದ ಐತ್ರಿ ಇದು ಕತಿ. ನೋಡ್ರಿ, ಇದಕ್ಕೂ ಸಪೋರ್ಟ್ ಮಾಡ್ರಿ ಕತಿಗೆ.
ಬಂಗಾರ, ದೊಡ್ಡಮ್ಮನ ಹತ್ರ ಹೋಗು, ನಾ ಕೆಲಸ ಮಾಡ್ತೀನಿ. ನಿಮ್ಮವ್ವ ಮಕ್ಕೊಂದಳ, ರಾತ್ರಿ ಎಲ್ಲ ಅತ್ತಿ ನೀನು. ಈಗ ದೊಡ್ಡಮ್ಮನ ಹತ್ರ ಹೋಗಪ್ಪ. ಸೀತಕ್ಕ ಸೀತಕ್ಕ, ಹನಿ ಕೈ ಹಚ್ಕೊಂಡ್ ಕುಂತ್ರ ಆಗಿದ್ದು ಹೊಳೆ ಬರ್ತತನ ಹೇಳವ. ತಗೋ ಇಲ್ಲಿ ಮೊಮ್ಮಗದಾನ, ಆಡಿಸ್ಕೊತ ಕುಂದ್ರು, ಅಂದ್ರ ನಿನ್ನ ಮನಸ್ಸಿನ ಭಾರನೂ ಕಡಿಮೆ ಆಗುತ್ತೆ. ನಿನ್ನೆ ಬೆಳತಾನ ಹತ್ತೈತಿ, ಆಕಿ ಕಣ್ಣಿಗೆ ನಿದ್ದಿಲ್ಲ, ಮಕ್ಕೊಂಡ ಈಗ ನೇತ್ರವ. ಮತ್ತೆ ನೀ ಒಂದಿಟ್ಟು ಎತ್ಕೊಂಡೆ ಅಂದ್ರ ನಾ ಒಂದಿಟ್ಟು ಕೆಲಸ ಮಾಡ್ಕೋತೀನಿ.
ಪರ್ವ ಸುದ್ದಳಾಕಿ ಕೈಯಾಗ ಕೊಡಕ್ ಹೊಂಟಿ ತಾಯಿಲ್ಲ, ನಾ ಎತ್ಕೊಂಡ್ ಕುಂದಿರ್ತೀನಿ. ಬ್ಯಾಡ ತರವ, ಈಗ ಒಬ್ಬವನ್ ಬೆಳೆಸಿ ಏನ ನಮ್ದು ಕೀರ್ತಿ ಪತಾಕಿನ ಇಡೀ ಊರ್ ತುಂಬಾ ಹಚ್ಚಿಬಿಟ್ಟಾಳ. ಬ್ಯಾಡ ಬ್ಯಾಡ ತಾಯಿಲ್ಲ, ಮತ್ತ ಮೊಮ್ಮಗನ ಸದ್ಯಕ್ಕೆ ಕೆಡಿಸಿಟ್ಟಾಳ.
ಮಾವರ ಗಾಯದ ಮ್ಯಾಗ ಬರೀ ಎಳ್ಯಾಕ ಹೋಗ್ಬೇಡ್ರಿ. ಈಗ ಜಗ್ಗ ನೊಂದ್ಬಿಟ್ಟಾಳ ಸೀತಕ್ಕ. ಮತ್ತೆ ನೀವು ಊರಿ ಬೆಂಕಿ ತುಪ್ಪ ಸುರಿ ಅದನ.
ನಾ ಎಟ್ಟು ಪಡ್ಕೊಂಡಿನಿ ಬಿ, ನನ್ನ ಮಾತು ಎಲ್ಲಿ ಕೇಳಿಲ್ಲ. ತಪ್ಪು ಮಾಡ್ದಾಗ ತಿದ್ದಿ ಬುದ್ಧಿ ಹೇಳ ಮಗಂದ್ರ ನನ್ನ ಮಾತು ಕೇಳಿಲ್ಲ. ಈಗ ನೋಡ, ಅದ ಮಗನ ಹೊಳ್ಳಿ ಚೀತು ಅಂದ್ ಕಳ್ಸಿದ, ನೀ ನನಗೇನ್ ಮಾಡಿ ಅಂತಂದ. ನಿನಗ್ ಬರೋಬ್ಬರಿ ಆಗೈತ್ ನೋಡು.
ಹೌದು, ನೀವು ಎಷ್ಟು ಹೇಳಿದ್ರಿ, ನಾನು ನಿಮ್ಮ ಮಾತ ಕೇಳಿಲ್ಲ. ಈಗ ಅನುಭವ್ಸಕತ್ತೀನಿ ನೋಡು.
ತಲೆಗಿಂದ ಅದನ್ನ ತೆಗೆದು ಹೋಗಿ ಸೀತಕ್ಕ ನೋಡಿಲ್ಲ, ಮೊಮ್ಮಗನ ಮಕ ನೋಡು. ಎಲ್ಲ ನೆನಪು ಹಾರಿಬಿಡ್ತಿ ತಗೋ.
ಮತ್ತೆ ಎಟ್ಟು ಹೋದಳವ ಪರವ, ಹುಷಾರ.
ಮಾವರ ಈಗ ಸೀತಕ್ಕ ಜಗ್ಗ ನೊಂದ್ಬಿಟ್ಟ, ಗಾಯದ ಮ್ಯಾಗ ಬರೀ ಎಳ್ಯಾಕ ಹೋಗ್ಬೇಡ್ರಿ. ಈಗ ನೀವ ಆಕಿಗೆ ಸಾಂತ್ವನ ಹೇಳ್ಬೇಕು, ನೀವ ಧೈರ್ಯ ತುಂಬಬೇಕು. ನೀವ ಹಿಂಗತಿ ಮಾತಾಡಕತ್ರ ಮತ್ತಟ್ಟ ಕುಗ್ಗಿ ಬಿಡ್ತಾಳ್ರಿ ಮಾವರಕಿ.
ಅಲ್ಬಿ ಪರವ, ನಾ ಎಷ್ಟು ಹೇಳಿದೆ, ಬಿಡ್ಕೊಂಡೆ. ಬೇಡ ಹಂಗತಿ ಬೇಡ, ಮಕ್ಕಳನ್ನ ತಿದ್ದಿ ಬುದ್ಧಿ ಹೇಳ್ಬೇಕಂತ ಹೇಳಿದ್ರ ನನ್ನ ಮಾತು ಕೇಳಿಲ್ಲ ಪರವ. ನೋಡು, ಇದು ಬೇಕಾಗಿತ್ತ ಈಕಿಗೆ.
ಆಗಿದ್ದು ಮಾತಾಡಿದ್ರೆ ಹೊಳೆ ಬರಂಗಿಲ್ರಿ ಮಾವರ. ಈಗ ಅದಕ್ಕೆ ಏನು ಪರಿಹಾರ ಹುಡುಕ್ಬೇಕು ಅನ್ನೋದು ಯೋಚನೆ ಮಾಡ್ಬೇಕು.
ಈಗೇನ ಈ ಕೇಸಲ್ಲಿ ಇದ್ದಿದ್ದು ಒಂದ್ ತಟಕ್ ಬಿಟ್ಟು ಕೊಟ್ಟಳ ಆಸ್ತಿನ, ನಾನ್ ಅಂಕರು ಬಿಟ್ಕೊಡಂಗಿಲ್ಲ. ನಾ ಒಟ್ಟ ಬಿಟ್ಕೊಡಂಗಿಲ್ಲ. ಬರ್ಲಿ ಆ ನನ್ನ ಮಗ ಮುಕ್ಳಿಗೆ ಕಾಲ್ ಹತ್ಕೊಂಡ್ಬರ್ಬೇಕು, ಹಂಗತಿ ಮಾಡ್ತೀನಿ ಅವನ್ನ.
ಮಾವರ ನೀವ ಹೋಗಿ ರಾಘುನ್ ಕರ್ಕೊಂಬರ್ರಿ. ಹಂಗ ಕೈ ಬಿಟ್ವಿ ಅಂದ್ರ ನಮ್ ಕೈ ತಪ್ಪಿ ಹೋಗ್ಬಿಡ್ತಾನ್ರಿ ರಾಘು.
ಎಲ್ಲಿಗೆ ಕೆಟ್ಟ ತನ್ಬೆ, ನಾ ಹೋಗಂಗಿಲ್ಲ ಪರವ. ಅವಂಗ ತಂದೆ ತಾಯಿ ಬೆಲೆ ಗೊತ್ತಾಗ್ಬೇಕು, ಹೆಂಡತಿ ಬೆಲೆ ಗೊತ್ತಾಗ್ಬೇಕು. ಗೊತ್ತಾಗೋ ಮಟ್ಟ ನಾ ಮಾತ್ರ ಅವ್ನ್ ಕರ್ಕೊಂಡ್ ಬರಂಗಿಲ್ಲ. ಅವಂದು ತಲಿ ನೆಲಕ್ಕೆ ಬಡ್ದಾಗ ಬುದ್ಧಿ ಬರೋದ ಅವಂಗ. ಅಲ್ಲಿ ಮಟ್ಟ ಬುದ್ಧಿ ಬರಂಗಿಲ್ಲ ಬೇ. ಈಗ ಮತ್ತೆ ಕರ್ಕೊಂಡ್ ಬಂದ್ವಿ ಅಂದ್ರೆ ಮುಗಿದ್ ಹೋತ, ಮತ್ತ ಹಳಿ ಚಾಳಿನ ಚಲೋ ಮಾಡ್ತಾನವ. ಬೇಡ, ಅವಂಗ ಒಂದ್ ಸ್ವಲ್ಪ ಬುದ್ಧಿ ಬರ್ಬೇಕ, ಅಲ್ಲಿ ಮಟ್ಟ ಅಲ್ಲಿ ಬೀಳಿ ಪರವ.
ಈಗ ಸೀತಾಕನ್ ಸ್ಥಿತಿ ನೋಡಕ್ಕಾಗವಲ್ದ್ರಿ ನನ್ನ ಕೈಯಲ್ಲಿ. ಸರಿಯಾಗಿ ಊಟನೂ ಮಾಡಿಲ್ರಿ ಮಾವಾರ.
ಮಗ ಮಾಡಿದ್ದು ಅರ್ಗಿಸ್ಕೊಳಕ್ ಆಗವಲ್ದು, ಯಾ ತಾಯಿಗಾದ್ರೂ ಕಷ್ಟ ಆಗುತ್ತವ. ನಾ ಎಲ್ಲ ಸಮಾಧಾನ ಮಾಡ್ತೀನಿ ಹೋಗ್. ಸೀತಾ, ಅದು ಎಲ್ಲ ತಲೆಗಿನ ತೆಗೆದು ಹಾಕು. ಬಂಗಾರದಂತ ಮೊಮ್ಮಗದನ, ಅವ್ನ ಮಕ ನೋಡ್ಕೊಂಡಾದ್ರೂ ಜೀವನ ಮಾಡಿ ಇವನಾರ ಚಂದಗ ಬೆಳೆಸು ನೋಡು. ಬಂಗಾರದಂತ ಸುಶಿ ಇದಾಳ, ಆಕಿನಾರ ಚಂದ ಇಟ್ಕೊಂಡಿರೋನು. ಈಗ ಆತಾತ ಮಗ ಮಗ ಅಂತ ಬಡ್ಕೊಂತಿದ್ವಿ, ಮಗ ಏನ್ ಮಾಡಿದ್ನಂತೆ.
ಹೌದ್ರಿ, ನಾನು ತಪ್ಪು ಮಾಡೀನಿ. ನನ್ನ ತಪ್ಪಿನರು ನನಗಾಗೈತಿ.
ಈಗಾರು ಬಂದ್ರೆ ಏನ್ ಮಾಡುದು? ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿದೆ. ಈ ಬಗ್ಸಾಕ್ ಹೋದ್ರ ಬಗ್ಗಂಗಿಲ್ಲ ಅದು ಸೀತಾ. ಅದನ್ನ ಏನಿದ್ರು ಕೊಡ್ಲಿ ಹೆಚ್ಚ ಕಡಿಬೇಕು. ಅದನ್ನ ಕೊಡ್ಲಿ ಹೆಚ್ಚ ಕಡದು ಅದ ಏನ್ ಬೇರ್ ಸಮೇತ ತಳಗ ಹೋಗೈತಲ್ಲ, ಅದನ್ನ ಅಡ್ಡಿ ತೆಗಿಬೇಕು. ತೆಗೆದಾಗ ಅದು ಸುದ್ದಾಗದು. ಆ ಕೆಲಸ ನಾ ಮಾಡ್ತೀನಿ ಅಂತ ನೀನು ಅದ್ ನೀನು ತಲೆ ಹಚ್ಕೋಬೇಡ. ಮೊಮ್ಮಗನ್ ಮಕ ನೋಡ್ಕೊಂಡು ಇರು. ಊಟ ಪಾಟ ಬಿಟ್ಕೊಂಡ್ ಕುಂತೆ ಅಂದ್ರೆ ನಿನ್ನ ಆರೋಗ್ಯ ಹಾಳಾಗುತ್ತೆ.